ಮಡಿವಾಳಪ್ಪನವ್ರು ಅಂದ್ರು, ತೆಳ್ಳನವರು ಬಂದರೆ ಹೊಳ್ಳಿ ಮಳ್ಳಿ ನೋಡ್ತಾರ, ಚುಮ್ಮಾ ಸುಳೆ ಮಕ್ಕಳಿವರಣ್ಣ. ಈ ಸಮಾಜದೊಳಗೆ ಕೊಡುವಂತದ್ದಕ್ಕ, ವ್ಯಕ್ತಿತ್ವಕ್ಕೆ ಕೊಡುವಂತ ಗೌರವವನ್ನ ಬಿಟ್ರೆ ಆಭರಣಗಳಿಗೆ, ಅವರು ಹಾಕೊಂಡಿರುವಂತ ಬಟ್ಟೆಗಳಿಗೆ ಕೊಡುವಂತದ್ದನ್ನ ನೋಡಿ ಮಡಿವಾಳಪ್ಪನವರು ಬರೆದ್ರು. ಸುಣ್ಣ ಬಣ್ಣವ ತೊಟ್ಟು ಬಣ್ಣಿಸಿ ಬಂದರೆ ಮನ್ನಿಸಿ ಕರೆಯುವರಣ್ಣ. ಮುಖಕ್ಕ ಚಲೋ ಯಾವ್ದಾದ್ರೂ ಒಬ್ಬ ಒಕ್ಕಲತನ ಮಾಡುವಂತ ರೈತ ಮೈತುಂಬ ಕೆಸರನ್ನ, ಕಾಲಿಗೆ ಕೆಸರನ್ನ ಹಚ್ಕೊಂಡು ಮನಿತನ ಬಂದು ನೀರು ಕೇಳ್ದ ಅಂದ್ರೆ ನಡಿ ನಡಿ ಮುಂದಿನ ಮನೆಗೆ ಹೋಗು ಅಂತ ಹೇಳ್ತಾರೆ. ಅದೇ ಮುಖಕ್ಕೆ ಚಲೋ ಪೌಡ್ರಿ ಗಿೌಡ್ರಿ ಹಚ್ಕೊಂಡು ಮನಿತನ ಬಂದ್ರ ಅಂತಂದ್ರ ಬರ್ರಿ ಒಳಗ್ ಬರ್ರಿ, ಗೊತ್ತಿಲ್ಲ ಗುರಿ ಇಲ್ಲ, ಬರ್ರಿ ಒಳಗ್ ಬರ್ರಿ, ಕುಂತು ಕುಡ್ದ ಹಂಗ ನಿಂತು ಕುಡಿಬಾರ್ದು ನೀರು, ಕುಂತು ಕುಡಿಯಾಗಿತ್ರಿ ಬರ್ರಿ ಅಂತ ತಿಳ್ಕೊಂಡು ಒಳಗಡೆ ಕರ್ಕೊಂಡು ಕುರ್ಚಿ ಮೇಲೆ ಕುಡಿಸಿ ಬರೇ ನೀರು ಕೇಳ್ದವನಿಗೆ ಚಾ ಕುಡಿಸ್ ಕಳ್ಸ ಮಂದಿ. ಯಾಕೆ ಹೇಳ್ರಿ, ಅವನಿಂದ ಏನ್ರ ಆತದ ಅಂತ ಹೇಳಿ. ಸುಣ್ಣ ಬಣ್ಣವ ತೊಟ್ಟು ಬಣ್ಣಿಸಿ ಬಂದರೆ ಮನ್ನಿಸಿ ಕರೆಯುವರಣ್ಣ. ಮಡಿವಾಳಪ್ಪನವರು ಬರೀತಾರೆ, ಗಡ್ಡ ಜಡಿಯ ಬಿಟ್ಟು ವಡ್ಡಿಲೆ ಬಂದರೆ ಅಡ್ಡ ನಿಟ್ಟು ಬೀಳುವರಣ್ಣ. ನೋಡ್ಬೇಕ್ರಿ, ಅವ ಏನು ಪರಂಪರೆಯನುಗತವಾಗಿ ಸ್ವಾಮಿಗಳಾಗ್ಯಾರೋ, ಏನು ಶ್ರೇಷ್ಠವಾಗಿರುವಂತ ಮಠದಾದನೋ, ಬಹುಶಃ ಇವತ್ತಿನ ಸಮಾಜದೊಳಗೆ ಅಂತದ್ದು ಬಹಳ ನಡೀತಿದೆ. ಸಮಾಜದೊಳಗಿರುವಂತ ಕೊಡುಗೆಗಳನ್ನ ಗುರುತಿಸಿ, ಸಮಾಜಕ್ಕೆ ಮಾಡಿರುವಂತ ಸೇವೆಗಳನ್ನ ಗುರುತಿಸಿ, ಸಮಾಜದೊಳಗಿರುವಂತ ಎಲ್ಲ ಸಮಾಜವನ್ನ, ಎಲ್ಲ ಜಾತಿ ಧರ್ಮದವರನ್ನ ಒಗ್ಗೂಡಿಸಿಕೊಂಡು ಕರ್ಕೊಂಡು ಹೋಗುವಂತ ಸನ್ಯಾಸಿಗಳಿಗಿಂತನೂ ಬಹುಶಃ ಇವತ್ತಾಗುವಂತ ಬದಲಾವಣೆಗಳನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಗಡ್ಡ ಜಡಿಯ ಬಿಟ್ಟು ವಡ್ಡಿಲೆ ಬಂದರೆ ಅಡ್ಡ ನಿಟ್ಟು ಬೀಳುವರಣ್ಣ. ಯಾರಾದರೂ ಗಡ್ಡವನ್ನ ಬಿಟ್ಟು ಊರೊರಗಿರುವಂತ ಹಣಮಂದರು ಮುಖದ ಮೇಲೆ ಹಾಕಿರುವಂತ ಕಾವಿ ಬಟ್ಟಿ ಮೈ ಮೇಲೆ ಹಾಕೊಂಡು ಊರಾಗ ಬಂದ್ರ ಅಂದ್ರೆ ಸುದ್ದಿನೇ ನೋಡ್ರಿ, ಯಾರೋ ಹರಿದ್ವಾರದಿಂದ ಬಂದಾರಂತ, ಆ ಕಡಿನವ್ರು ಬಂದಾರಂತ, ಈ ಕಡಿನವ್ರು ಬಂದಾರಂತ ತಿಳ್ಕೊಂಡು ಲೈನ್ ಹಚ್ಚೋದೇನು, ಅವ್ರಿಗೆ ನಮಸ್ಕಾರ ಮಾಡೋದೇನು? ಮೂಲ ಗುರುಗಳನ್ನ ಬಿಡೋದು, ಬಂದವರನ್ನ ನಮಸ್ಕಾರ ಮಾಡೋದು. ಅದನ್ನು ನೋಡ್ಬೇಕು. ಈ ಕಡೆ ಒಂದು ನಾಲ್ಕು ಜನ, ಈ ಕಡೆ ಒಂದು ನಾಲ್ಕು ಜನ ಮೈ ತುಂಬ ಆಭರಣಗಳನ್ನ ಹಾಕೊಂಡು ಬಂದ್ರಂತೂ ಕೇಳಂಗೆ ಇಲ್ಲ. ಬಹುಶಃ ಅಡ್ಡ ಬೀಳೋದೇ ಬೀಳೋದು, ಗುರುಗಳೇನೋ ಕೊಡ್ತಾರ ಅನ್ನೋದೇ ಅನ್ನೋದು, ಬೀಳೋದೇ ಬೀಳೋದು. ಇಂಥವ್ರ ಸಲುವಾಗಿ ಮಡಿವಾಳಪ್ಪನವ್ರು ಏನಂದ್ರೆ, ಗಡ್ಡ ಜಡಿಯ ಬಿಟ್ಟು ವಡ್ಡಿಲೇ ಬಂದರೆ ಅಡ್ಡ ನಿಟ್ಟು ಬೀಳುವರಣ್ಣ. ಒಬ್ಬ ಹಿಂಗೆ ಸಂಸಾರ ಸಾಕಾಗಿ ಮನ್ಯಾಗ ಸಾಲ ಮಾಡ್ಕೊಂಡು ಹೆಂಡತಿಗೆ ಅಂದಂತ, ನೀ ಇನ್ನೊಮ್ಮೆ ನನಗೆ ನೀರ್ ತಗೊಂಬ ಅಂತಂದ್ರೆ ನಾ ಮಠ ಸೇರ್ತೀನಿ ನೋಡು, ನನಗೊಟ್ಟ ನೀರ್ ತರ ಕೇಳಬೇಡ ನೀನು. ಅಲ್ರಿ, ನೀವು ನೀರ್ ತರ್ಲಾರ್ದೆ ಇನ್ಯಾರು ತರಬೇಕು? ಮನ್ಯಾಗ ಹೆಣ್ಮಕ್ಳದಾವ, ಮಗ ಇದ್ದವ ಶಾಲೆಗೆ ಹೋಗ್ತಾನ, ಮತ್ತ ನೀರ್ ತರವ್ರ ಯಾರ್ರಿ ಅಂತ ತಿಳ್ಕೊಂಡು.